ಬಸ್ಸು ಎಲ್ಲರಿಗೂ ನಮಸ್ಕಾರ, ಹೇಗಿದ್ರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಸ್ ಅಕಸ್ಮಾತ್ ಇವತ್ತು ಮಳೆ ಬಂದರೆ, ಇವತ್ತು ಫೈನಲ್ ಮ್ಯಾಚ್ ಇದೆ, ಇವತ್ತೇನಾದ್ರು ಮಳೆ ಬಂದರೆ ಇವತ್ತು ರಿಸರ್ವ್ ಡೇ ಮಾಡ್ತಾರಾ, ಮಳೆ ಬಂದರೆ ನಾಳೆಗೇನಾದ್ರು ರಿಸರ್ವ್ ಡೇ ತಗೋತಾರಾ ಅಂತೇಳಿ ಕೇಳಿದ್ರೆ ಹೌದು, ನಾಳೆ ರಿಸರ್ವ್ ಡೇ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇದು ಫೈನಲ್ ಆಗಿರೋದ್ರಿಂದ ರಿಸರ್ವ್ ಡೇ ಇದ್ದೇ ಇರುತ್ತೆ. ಯಾಕಂದರೆ 2023ಲಿ ಇದೇ ರೀತಿ ಜಿ ಟೀಮ್ ಮತ್ತು ನಮ್ಮ CSK ಇತ್ತಲ್ಲ, ಆ ಮ್ಯಾಚಲ್ಲೂ ಕೂಡ ಇದೇ ರೀತಿ ರಿಸರ್ವ್ ಡೇ ಇತ್ತು. ಅದರಲ್ಲಿ GT ಅವರು ಫೈನಲ್ಗೆ ಹೋಗಿದ್ರು, ಅದು ನಿಮಗೂ ಕೂಡ ಗೊತ್ತಿರುವಂಥ ವಿಷಯನೇ. ಆದರೆ ಇವತ್ತು ಮಳೆ ಬಂದರೆ ಏನಾಗುತ್ತೆ? ಯಾಕಂದರೆ 1 ಅವರ್ 20 ಮಿನಿಟ್ಸ್ ಎಕ್ಸ್ಚೇಂಜ್ ಕೂಡ ಮಾಡಿದ್ದಾರೆ, 12 ಗಂಟೆ ಗಂಟನೂ ಟೈಮ್ ಇದೆ. ಅದ್ರ ಮೇಲೆ 5 ಅವರ್ ಏನಾದ್ರು ಆಡಿಸ್ತಾರೆ ಅಂತ ಕೇಳಿದ್ರೆ 5 ಅವರ್ ಆಡಿಸ್ತಾರೆ. ಆದರೆ 5 ಅವರ್ ಅಷ್ಟು ಮ್ಯಾಚಿಗೆ ಕಿಕ್ಕನ್ನು ಕೊಡಲ್ಲ ಅಂತ ಎಲ್ಲರಿಗೂ ಗೊತ್ತು. ಯಾಕಂತ ಹೇಳಿದ್ರೆ ಫೈನಲ್ ಅಂದರೆ 20 ಓವರ್ ಮ್ಯಾಚನ್ನೇ ಆಡಬೇಕು ಅಂತ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ. ಆದರೆ ಫೈನಲಲ್ಲಿ 20 ಓವರ್ ಇಲ್ಲ ಅಂದರೆ ನೋಡೋಕ್ಕೆ ಆಗಲ್ಲ ಗುರು, ಅದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ. ಅಕಸ್ಮಾತ್ ಇವಾಗ ಅಹಮದಾಬಾದಲ್ಲಿ ಇವತ್ತು ಫುಲ್ ಡೇ ಮಳೆ ಗುರು, ನಿಲ್ಲದೇ ಇಲ್ಲ ಅಂತ ಆದರೆ, ನಾಳೆ ಏನಾದರೂ ಆಡಿಸಿದ್ರೆ ನಾಳೆನೂ ಅಕಸ್ಮಾತ್ ಮಳೆ ಬಂತು ಅಂದರೆ ಯಾರಿಗೆ ಲಾಭ ಜಾಸ್ತಿ ಅಂತೆ ನೋಡೋದಾದರೆ RCB versus Punjab ಕಿಂಗ್ಸಲ್ಲಿ ನಾನು ಹೇಳೋದೇನೆಂದರೆ RCBಗಿಂತ ಪಂಜಾಬ್ ಕಿಂಗ್ಸ್ ಅವ್ರಿಗೆ ಇದರಲ್ಲಿ 99.5% ಅವ್ರ ಮೇಲೆ ನಾವು ಇದಾಗಬೇಕಾಗುತ್ತೆ. ಬೆಂಬಲ ಯಾರಿಗಿರುತ್ತೆ ಅಂದರೆ ಅವ್ರಿಗೆ ಇರುತ್ತೆ. ಯಾಕಂದರೆ ಹೇಳಿದ್ರೆ ಟಾಪಲ್ಲಿ ಅವರೇ ಇರೋದು. ಟಾಪಲ್ಲಿ ಅಂದರೆ ಫೈನಲ್ಗೆ ಬಂದು ಟಾಪಲ್ಲಿ ಇದೀವಲ್ಲ ಅದಲ್ಲ ಗುರು, ಟಾಪಲ್ಲಿ ಅಂದರೆ ಟೈಮ್ ಟೇಬಲಲ್ಲಿ ಟಾಪಲ್ಲಿ ಬರುತ್ತಲ್ಲ, ಆ ಟೇಬಲ್ ಟಾಪಲ್ಲಿ ಯಾರು ಇರ್ತಾರೆ ಅವರೇ ಫೈನಲ್ಗೆ ಬರೋದು. ಅದನ್ನೇ ಕಪ್ಪು ಕೂಡ ಅವರೇ ಗೆಲ್ಲೋದು, ಅದು ಗೊತ್ತಿರಲಿ ವಿಷಯ. ಯಾಕಂತ ಹೇಳಿದ್ರೆ ಕಪ್ಪು ಅವ್ರಿಗೆ ಕೊಡ್ತಾರೆ, ಯಾಕಂದರೆ ಟಾಪ್ ಟೇಬಲಲ್ಲಿ ಯಾರು ಫಿನಿಷ್ ಮಾಡಿರ್ತಾರಲ್ಲ ಅವ್ರಿಗೆ ಆ ಕಪ್ಪನ್ನು ಕೊಡ್ತಾರೆ. 2 ದಿನವೂ ಮಳೆ ಬಂದ್ಬಿಟ್ರೆ ರಿಸರ್ವ್ ಡೇ ಇವತ್ತು 2 ದಿನವೂ ಮಳೆ ಬಂದ್ಬಿಟ್ರೆ ಪಂಜಾಬು ಮ್ಯಾಚ್ ಆಡ್ದೇ ಏನಿಲ್ಲ, ಸೀದಾ ಕಪ್ ಎತ್ಕೊಂಡು ಮನೆಗೆ ಹೋಯ್ತಾ ಇರೋದೆ ಗುರು. ನಮ್ಮ RCB ಅವ್ರು ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಾಗುತ್ತೆ, ಏನೂರು ಈ ವರ್ಷನೂ ಹೋಯ್ತಲ್ಲ ನಮ್ಮದು, 9 ವರ್ಷ ಆಗಿತ್ತು ನಾವು ಬಂದು, ಈ ವರ್ಷ ಫೈನಲ್ಗೆ ಬಂದಿದ್ದೀವಿ, ಏನು ಈ ಥರ ಆಗೋಯ್ತಲ್ಲ ಅಂತ ನಾವು ಈ ಫ್ಯಾನ್ಸ್ ಯೋಚನೆ ಮಾಡಬೇಕಾಗುತ್ತೆ, ಜೊತೆಲಿ ಟೀಮ್ ಮ್ಯಾನೇಜ್ಮೆಂಟ್ ಯೋಚನೆ ಮಾಡಬೇಕಾಗುತ್ತೆ. ಆ ಥರ ಆಗ್ಬಿಡುತ್ತೆ ಸಿನಾರಿಯೋ. ಆದರೆ ಆ ಥರ ಆಗೋದು ಬೇಡ, ಮಳೆ ನಿಲ್ಲಿ, ಮಳೆ ನಿಂತ ಮೇಲೆ ಮ್ಯಾಚ್ ಸ್ಟಾರ್ಟ್ ಆಗಲಿ ಅನ್ನೋದು ಮುಖಾಂತರನೇ. ಜೊತೆಗೆ ಇವತ್ತು ಇಂಪಾರ್ಟೆಂಟ್ ಆಗಿರೋದ್ರಿಂದ ಇವತ್ತು ಮಳೆನೇ ಬಾರದಿರೋ ರೀತಿ ಆಗಲಿ ಅಲ್ವಾ. ಯಾಕಂತ ಹೇಳಿದ್ರೆ ಒಂದು ಮಳೆ ಏನಾದ್ರು ಬಂತು ಅಂದರೆ ಇಡೀ ನಮ್ಮ ಕರ್ನಾಟಕದ ಜೀವನನೇ ಒಂಥರ ಇದಿಟ್ಟಂಗೆ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ 18 ವರ್ಷ ಕಷ್ಟಪಟ್ಟರು ಕೂಡ ಕಪ್ ಗೆಲ್ಲಕ್ಕಾಗಲಿಲ್ಲ, ಈ ವರ್ಷ ಚಾನ್ಸ್ ಸಿಕ್ಕಿದೆ. ಆದರೆ ಆ ಮಳೆ ಅಡ್ಡಿ ಆಗಬಾರ್ದು ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ. ಅದಕ್ಕೆ ಆದರೆ ಒಂದು ಟಿಕೆಟ್ನ ಬೆಲೆ ನೋಡಿದ್ರೆ ಇವತ್ತು RCB match ಆಗಿರೋದ್ರಿಂದ 25,000 ರೂಪಾಯಿ ಇದೆ ಗುರು. ಫೈನಲಲ್ಲಿ 25,000 ರೂಪಾಯಿವರೆಗೂ ಹೋಗಿದೆ. ನೋಡ್ಬೇಕು ಏನಾಗುತ್ತೆ ಅಂತ ನೋಡಿ. Thank you.